ಆತ್ಮೀಯ ವೀಕ್ಷಕರೇ, ಮಾಣಿ ಮೈಸೂರು ರಾಜ್ಯ ಹೆದ್ದಾರಿಯ ಮದೆನಾಡು ಪ್ರದೇಶದಲ್ಲಿದ್ದೇವೆ, ಹೆದ್ದಾರಿಯಲ್ಲಿದ್ದೇವೆ. ತಾವು ಗಮನಿಸ್ತಾ ಇದ್ದೀರಿ, ಧಾರಾಕಾರ ಮಳೆ ಸುರಿತಾ ಇದೆ ದಕ್ಷಿಣ ಕನ್ನಡ ಭಾಗದಲ್ಲಿ. ವಿಶೇಷವಾಗಿ ಪುತ್ತೂರು, sullia, ಮಡಿಕೇರಿಯನ್ನು ಸಂಪರ್ಕಿಸುವಂತಹ ಒಂದು ಹೆದ್ದಾರಿ ಇದು. ವೀಕ್ಷಕರೇ, ನಮ್ಗೆ ಗೊತ್ತಿದೆ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸಂಭವಿಸಿದಂತಹ ಕೊಡಗಿನ ಜಲಪ್ರಳಯ ಅಥವಾ ಜಲಸ್ಫೋಟದ ಕಾರಣದಿಂದ ಈ ಭಾಗದಲ್ಲಿ ಎಷ್ಟು ದೊಡ್ಡ ಹಾನಿಯಾಗಿದೆ ಅನ್ನುವುದನ್ನು ತಾವೆಲ್ಲ ಕಂಡಿದ್ದೀರಿ. ಅಂಥ ಈ ಹೆದ್ದಾರಿಯಲ್ಲಿ ಈಗ ಮತ್ತೆ ಭೂಕುಸಿತ ಆಗುವಂಥದ್ದು ಪ್ರತಿ ವರ್ಷವೂ ಕೂಡ ಮಳೆಗಾಲದ ಸಂದರ್ಭದಲ್ಲಿ ಈ ಭಾಗದ ಜನತೆ ಆತಂಕದಿಂದ ಇರುವಂಥದ್ದು. ಈ ಬಾರಿ ಕೂಡ ಇಲ್ಲಿ ಭೂಕುಸಿತ ಉಂಟಾಗಿದೆ. ಬೆಟ್ಟ ಕುಸಿದು ರಸ್ತೆಗೆ ಬೀಳುವಂಥ ಸನ್ನಿವೇಶ ನಿರ್ಮಾಣ ಆಗಿದೆ. ತಾವು ಗಮನಿಸ್ತಾ ಇದ್ದೀರಿ, ಇದು ಹೆದ್ದಾರಿ. ಈ ಹೆದ್ದಾರಿಗೆ ಭೂಕುಸಿತ ಉಂಟಾಗಿ ಕಲ್ಲುಗಳು, ಮಣ್ಣುಗಳು ಬಿದ್ದಿರುವಂತಹ ದೃಶ್ಯಗಳನ್ನು ತಾವು ನೋಡ್ತಾ ಇದ್ದೀರಿ. ಈ ಎರಡನೇ ಮೊಣ್ಣಂಗೇರಿ, ಮದೆನಾಡು, ಜೋಡುಪಾಲ ಈ ಭಾಗದಲ್ಲಿ ಪ್ರತಿ ವರ್ಷ ಕೂಡ ಮಳೆಗಾಲದ ಸಂದರ್ಭದಲ್ಲಿ ಎರಡು ಸಾವಿರದ ಹತ್ತೊಂಬತ್ತರ ಬಳಿಕ ಭೂಕುಸಿತ ಆಗ್ತಾನೇ ಇದೆ. ಈಗಾಗಲೇ ಇಲ್ಲಿ ಎಚ್ಚರಿಕೆ ಫಲಕಗಳನ್ನು ಫಲಕಗಳನ್ನು ಕೂಡ ಹಾಕಲಾಗಿದೆ. ಕಾಮಗಾರಿ ಪ್ರಗತಿಯಲ್ಲಿದೆ, ನಿಧಾನವಾಗಿ ಚಲಿಸಿ ಎನ್ನುವಂತಹ ಏನು ಬೋರ್ಡ್ಗಳನ್ನು ಕೂಡ ಹಾಕಲಾಗಿದೆ. ತಾವು ಗಮನಿಸ್ತಾ ಇದ್ದೀರಿ. ಒಂದಷ್ಟು ಆತಂಕ ಕೂಡ ಇರುವಂಥದ್ದು. ಯಾವುದೇ ಹೊತ್ತಲ್ಲಿ ಇಲ್ಲಿ ಭೂಕುಸಿತ ಆಗುವಂಥದ್ದು, ಅದು ರಸ್ತೆಗೆ ಅಡ್ಡಲಾಗಿ ಬಂದರೆ ಹೆದ್ದಾರಿ ಮತ್ತೆ ಬಂದ್ ಆಗುವಂತಹ ಘಟನೆಗಳನ್ನು ಕಾಣಬಹುದಾಗಿದೆ. ಕೊಡಗು ಜಿಲ್ಲೆಯಲ್ಲಿ ನಿರಂತರವಾಗಿ ಈ ಬಾರಿಯೂ ಕೂಡ ಮಳೆಯಾಗ್ತಾ ಇದೆ. ಕಳೆದ ಒಂದು ವಾರದಿಂದ ನಿರಂತರವಾಗಿ ಮಳೆಯಾಗ್ತಾ ಇದೆ. ಶಾಲಾ ಕಾಲೇಜುಗಳಿಗೆ ರಜೆಯನ್ನು ಕೂಡ ಸಾರಲಾಗಿದೆ. ಅಲ್ಲಲ್ಲಿ ಮನೆಗಳು ಕುಸಿದಿರುವ ಬಗ್ಗೆ ಕೂಡ ವರದಿಯಾಗ್ತಾ ಇದೆ. ಮತ್ತೊಂದೆಡೆ ಈಗ ನೀವು ಗಮನಿಸ್ತಾ ಇರುವಂಥದ್ದು ಮಂಗ್ ಮಡಿಕೇರಿ ಮಂಗಳೂರು ರಸ್ತೆಯಲ್ಲಿ ಮದೆನಾಡಿನ ಈ ಗುಡ್ಡ ದೊಡ್ಡ ಪ್ರಮಾಣದ ಬಿರುಕು ಅದು ಕಾಣಿಸಿಕೊಂಡು ಕುಸಿದು ಆತಂಕವನ್ನು ಸೃಷ್ಟಿಯಾಗಿರುವಂಥದ್ದು. ಎರಡು ಸಾವಿರದ ಹದಿನೆಂಟು ಮತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಈ ಭಾಗದಲ್ಲಿ ಮಣ್ಣು ಜರಿದು ರಸ್ತೆ ಬಂದ್ ಆಗಿತ್ತು. ಆ ಬಿರುಕು ಕಾಣಿಸಿಕೊಂಡು ರಸ್ತೆ ಬಂದಾದ ಸ್ಥಳದಲ್ಲಿ ಈಗ ಮತ್ತೆ ಮಣ್ಣು ಕುಸಿಯುವ ಸಾಧ್ಯತೆ ಇರುವಂಥದ್ದು. ಮಡಿಕೇರಿ ಮಂಗಳೂರು ರಾಷ್ಟ್ರೀಯ ಹೆದ್ದಾರಿ ಅಂದರೆ ಎನ್ ಎಚ್ ಇನ್ನೂರ ಎಪ್ಪತ್ತೈದರಲ್ಲಿ ಈ ವಾಹನ ಸಂಚಾರ ದುಸ್ತರ ಆಗುವಂತಹ ಒಂದು ಸಂಭವ ಕಂಡು ಬರ್ತಾ ಇದೆ. ಈ ಪ್ರದೇಶದ ರಸ್ತೆ ಬದಿಯುದ್ದಕ್ಕೂ ಕೂಡ ವಿದ್ಯುತ್ ಕಂಬಗಳು ಕೂಡ ಇದ್ದಾವೆ. ಒಂದು ವೇಳೆ ಮಣ್ಣು ಕುಸಿದು ವಿದ್ಯುತ್ ಕಂಬಗಳು ರಸ್ತೆಗೆ ಉರುಳಿದರೆ ಭಾರೀ ಅನಾಹುತ ಸಂಭವಿಸುವಂಥ ಸಾಧ್ಯತೆ ಕೂಡ ಇದೆ. ಈ ಭಾಗಕ್ಕೆ ಈಗಾಗಲೇ ಅಧಿಕಾರಿಗಳು ಕೂಡ ಭೇಟಿಯನ್ನು ನೀಡಿರುವಂಥದ್ದು ತಾವು ಗಮನಿಸ್ತಾ ಇರುವಂಥದ್ದು. ಅಲ್ಲಲ್ಲಿ ಈ ಭೂಕುಸಿತ ಉಂಟಾಗಿರುವಂಥದ್ದು. ಇದು ಕೊಡಗು ಭಾಗದಲ್ಲಿ ಕಂಡು ಬರ್ತಾ ಇರುವಂತಹ ದೃಶ್ಯ. ವಿಶೇಷವಾಗಿ sullia ಕೊಡಗು ಗಡಿ ಪ್ರದೇಶ, madenadu ಈ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಧಾರಾಕಾರ ಧಾರಾಕಾರವಾಗಿ ಮಳೆ ಸುರಿಯುತ್ತಾ ಇರುವಂಥ ಈ ಹೊತ್ತಿನಲ್ಲಿ ಈ ಮಣ್ಣು ಕುಸಿದು ಕೂಡ ಆತಂಕ ಸೃಷ್ಟಿಯಾಗಿರುವಂಥದ್ದು. ಮದೆನಾಡಿನಿಂದ ರಿಪೋರ್ಟರ್ಸ್ ವಿನಯ್ ಜಾಲ್ಸೂರು, ಕುಶಾಂತ್ ಕೊರತಿಳಕ ಜೊತೆ ದುರ್ಗಾ ಕುಮಾರ್ ನಾಯರ್ಕೆರೆ, Suddi News Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.